ನೋಡಿ, ಸ್ವತಂತ್ರ ಬರಕ್ಕೆ ಮೊದಲೇ ಹುಟ್ಟುಬಿಟ್ಟೆ. ಅದರಲ್ಲೂ ಭಾನುವಾರ ಹುಟ್ಬಿಟ್ಟಿದೆ ನೋಡಿ, ರಜೆ ದಿವಸ. ಅದಕ್ಕೆ ಎಷ್ಟು ಹೇಳ್ತಾರೆ, ಏನ್ರಿ ಎಲ್ಲರೂ ಬ್ಯುಸಿ ಆಗಿದ್ದಾರೆ, ನೀವು ಯಾಕೆ ಬಿಸಿ ಅಲ್ಲ? ನಾನು ಹುಟ್ಟಿದ್ದು ಭಾನುವಾರ ಸ್ವಾಮಿ, ಅದಕ್ಕೆ ಯಾವ ರಜೆ ಹಾಗೆ ಹೇಳ್ತೀನಿ ನಾನು ಅಂತ ಹೇಳ್ತೀನಿ. ಅಲ್ಲ, ತಮಾಷೆ ಹೇಳಿದೆ. ನಾನು ಇವತ್ತು ಅಷ್ಟೇ ಬಣ್ಣ ಹಚ್ಕೋಬೇಕಾದ್ರೆ ಫಸ್ಟ್ ಅವ್ರು ನೆನೆಸ್ಕೊತೇನೆ. ಯಾಕೆಂದರೆ ನಾನು 4 ವರ್ಷದ ಮಗು ಇದ್ದಾಗ ನನಗೆ ರಂಗಭೂಮಿಗೆ ಕರೆತಂದವರು ಕೆ ಹಿರಣ್ಣಯ್ಯನವರು, ಅಂದರೆ ಮಾಸ್ಟರ್ ಹಿರಣ್ಣಯ್ಯನವರ ತಂದೆ.
ಹಾಯ್, ಹಲೋ, ನಮಸ್ತೆ, welcome to Sandalwood talkies. ಇವತ್ತಿಂದ ನಾವು ಒಂದು ವಿಶೇಷವಾದ ಸಂಚಿಕೆಯನ್ನು ಮಾಡೋಣ ಅಂತ. ಅದೇನಪ್ಪ ಅಂದರೆ, ನಮ್ಮ ಚಿತ್ರರಂಗದ ಹಳೆಯ ಕಲಾವಿದರು, ತಂತ್ರಜ್ಞರನ್ನ ಕರೆಸಿ ಅವ್ರನ್ನ ಅನುಭವಗಳನ್ನ, ಅವರ ಹಿರಿಯ ಕಲಾವಿದರ ಜೊತೆ ಇನ್ನ ಒಡನಾಟಗಳನ್ನ ಕೇಳೋಣ ಅಂತ. ಬನ್ನಿ ಮಾತಾಡಿಸ್ತಾ ಹೋಗೋಣ. ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಹಾಸ್ಯ ನಟ ಉಮೇಶ್ ಸರ್ ಅವರು. ಅವರ ಒಂದು ವಿಶೇಷವಾದ ನಗುವಿಂದನೇ ತುಂಬ ಜನ ಅಭಿಮಾನಿಗಳನ್ನ ಗಳಿಸ್ತಂಥವ್ರು ಅವರು. ಬನ್ನಿ ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಮ್ಮ ಮೊದಲು ಗುರುಭ್ಯೋ ನಮಃ ಅಂತೀನಿ. ಯಾಕೆಂದರೆ ಯಾವುದೇ ಕಾರ್ಯಕ್ರಮ ಶುರುವಾದರೆ ಗುರುವಿಲ್ಲದೆ ಸಾಧ್ಯ ಇಲ್ಲ. ಗುರು ಎಲ್ಲರೂ ಗುರುಗಳೇ. ಯಾಕಂದರೆ ನಮ್ಮ ಹೆಜ್ಜೆ ಹೆಜ್ಜೆಗೂ ಸಿಕ್ಕಿದವರೆಲ್ಲ ಗುರುಗಳು, ಮತ್ತು ನಮ್ಮ ಜೀವನ ದಾರಿ ತೋರಿಸಿದವರೆಲ್ಲ ಗುರುಗಳು. ಈಗ ನೋಡ್ತಿರೋ ಒಂದು ಅಭಿಮಾನಿಗಳು ಸಹಿತ ಗುರುಗಳು. ಆದ್ದರಿಂದ ಗುರುಭ್ಯೋ ನಮಃ ಅಂತ ನಾನು ಪ್ರಾರಂಭ ಮಾಡೋಣ. ಮತ್ತು ನಿಮ್ಮೆಲ್ಲರಿಗೂ, ನಮ್ಮ ಸಮಸ್ತ ಕನ್ನಡಿಗರಿಗೂ ನಿಮ್ಮ ಉಮೇಶನ ನಮಸ್ಕಾರಗಳು. ಇವತ್ತು ನನ್ನನ್ನು ಒಂದು ಆಹ್ವಾನ ಮಾಡಿದ್ದಾರೆ ನಮ್ಮ ಗೆಳೆಯರು, ನಮಗೂ ಸಂತೋಷ. ಏನಾದರೂ ನಿಮ್ಮ ಒಂದು ಅನುಭವಗಳನ್ನು ಮಾತನಾಡಬೇಕು ಅಂತ ಹೇಳಿದ್ದಾರೆ. ಅನುಭವದ ಒಂದು ಆಳನ ಆಗದಷ್ಟು ಬೇಕಾದಷ್ಟು ವಿಷಯಗಳು ಸಿಗತ್ತೆ. ಆದರೆ ಸಂಕ್ಷಿಪ್ತವಾಗಿ ಎಷ್ಟು ಬೇಕೋ ಅಷ್ಟು ನಮ್ಮ ಮಾತಾಡಿದ್ರೆ ಬಹಳ ಚೆನ್ನ. ಯಾಕೆಂತಂದರೆ ರಾಜ್ಕುಮಾರ್ ಹೇಳ್ತಿದ್ರು, ದೇವಪ್ರಸಾದ ಇಷ್ಟು ತಿಂದರೆ ಚೆನ್ನ, ಇಷ್ಟು ತಿಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಹಾಗೆ ಯಾವುದೇ ಕಲಾವಿದನ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ, ಸ್ವಲ್ಪ ಅಂದರೆ ಪೂರ್ತಿ ತಿಳ್ಕೊಳ್ಳದೆ ಹಾಗಿರಬೇಕು, ಪೂರ್ತಿ ತಿಳ್ಕೊಂಡಾಗೆ ಇರಬೇಕು. ಸ್ವಲ್ಪ ಹಾಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಎಷ್ಟು ಬೇಕೋ ಅಷ್ಟನ್ನು ನಾವು ಹೇಳೋದಕ್ಕೆ ನಮ್ಮ ಗೆಳೆಯರು ಹೇಳಿದ್ದಾರೆ, ಹೇಳ್ತೀನಿ. ಅವರು ಮನುಷ್ಯನ ಮೊದಲು ಮುಖ್ಯ ಏನಪ್ಪ ಅಂದರೆ, ಪ್ರತಿಯೊಬ್ಬ ಮನುಷ್ಯರು ಸಹಿತ ನಾವು ಹಾಗಾಗಬೇಕು ಹೀಗಾಗಬೇಕು ಅಂತ ಮಾಡ್ತಾರೆ, ಏನೇನೋ ಆಗಬೇಕು ಅಂತ ಮಾಡ್ತಾರೆ. ಆಮೇಲೆ ಅವರು ಸ್ವಲ್ಪ ವಯಸ್ಸು ಬಂದಮೇಲೆ ಯೋಚನೆ ಮಾಡ್ತಾರೆ, ಸ್ವಲ್ಪ ಬುದ್ಧಿ ಬಂದಮೇಲೆ ಯೋಚನೆ ಮಾಡ್ತಾರೆ. ಆದರೆ ತಂದೆ ತಾಯಿಗಳು ತಮ್ಮ ಮಕ್ಕಳು ಹೊಟ್ಟೆಲಿರ್ಬೇಕಾದ್ರೆ ನನ್ನ ಮಗ ಆಗಲಿ ನನ್ನ ಮಗಳಾಗಲಿ ಹೀಗಾಗಬೇಕು, ಅವಳನ್ನ ಇಷ್ಟು ಓದಿಸ್ಬೇಕು, ಅವಳನ್ನ ಇಂಜಿನಿಯರ್ ಕಳಿಸ್ಬೇಕು, ಅವಳನ್ನ ಫಾರಿನರ್ ಕಳಿಸ್ಬೇಕು ಅಂತ ಕೆಲವರು ನನ್ನ ಮಗಳನ್ನ ಸಂಗೀತದ ಅಭಿರುಚಿ ಇದ್ದವರಿದ್ದರೆ ನನ್ನ ಮಗಳನ್ನ ಇಷ್ಟು ಸಂಗೀತ ಕಲಿಸ್ಬೇಕು, MS Subbulakshmi ಥರ, ML Vasant Kumari ಥರ, ಲತಾ ಮಂಗೇಶ್ಕರ್ ಥರ ಮಾಡಿಸ್ಬೇಕು ಅಂತ ಕೆಲವರು ಆಸೆ ಇರುತ್ತೆ. ವಿಜ್ಞಾನಿಗಳಿಗೆ ನಮ್ಮ ವಿಜ್ಞಾನಿಗಳು ಈ ಥರ ಇದ್ರಲ್ಲ ಸಹ ಆ ಥರ ಅಬ್ದುಲ್ ಕಲಾಂ ಥರ ಆಗಬೇಕು, ಈ ಥರ ಆಗಬೇಕು ಅಂತ ಕೆಲವರು ಯೋಚನೆ ಮಾಡ್ತಾರೆ. ಡಾಕ್ಟ್ರ್ ಆದರೆ ಓ ನನ್ನ ಮಗ ಇಂಥ ಡಾಕ್ಟ್ರ್ ಆಗಬೇಕು, ಅಂಥ ಆ್ಯಕ್ಟ್ರ್ ಆಗಬೇಕು, ಆ್ಯಕ್ಟ್ರ್ ಆಗಬೇಕು ಅಂದರೆ ಅಯ್ಯೋ ನನ್ನ ಮಗ ಅಂಥ ಆ್ಯಕ್ಟ್ರ್ ಆಗಬೇಕು, ರಾಜ್ಕುಮಾರ್ ಅಂತ ಆ್ಯಕ್ಟ್ರ್ ಆಗಬೇಕು, ಮತ್ತು ಇದೇ ಕಮಲ್ ಹಾಸನ್, ರಜನಿಕಾಂತು, ಅಮಿತಾಬ್ ಬಚ್ಚನ್, ಈ ಥರ ಕೆಲವು ಆಸೆಗಳಿರುತ್ತೆ ಅವ್ರಿಗೆ. ನಾವೇನೇ ಆಸೆ ತಂದೆ ತಾಯಿಗಳ ಆಸೆ ಪಟ್ಟರು ಸಹಿತ ಮಕ್ಕಳು ಹುಟ್ಟಿದ ಮೇಲೆ ಅವ್ರು ನೀವೇನೇ ಓದಿಸಿ, ನೀವು BA BCom ಓದಿಸಿ ಅಥವಾ LLB ಓದಿಸಿ, ಏನೇ ಓದಿಸಿ, ನಾನು ನೋಡಿದ್ದೀನಿ ಕೆಲವರು ಅವ್ರು ಓದಿರೋದೇ ಬೇರೆ, ಅವ್ರ ವೃತ್ತಿನೇ ಬೇರೆ ಇರುತ್ತೆ. ನಮ್ಮ ಫೀಲ್ಡಲ್ಲೇ ತಗೊಳ್ಳಿ, ಕೆಲವು ಕ್ಯಾಮ್ರಾಮ್ಯಾನ್ ಅಂತ ಓದಿದವರು, ಡಿಪ್ಲೊಮಾ ಮಾಡಿದವರು ಕೆಲವು ಆರ್ಟಿಸ್ಟ್ ಆಗಿದ್ದಾರೆ, ಕೆಲವರು ಡೈರೆಕ್ಟರ್ ಆಗಬೇಕು ಅಂತ ಮಾಡಿದವರು ಆ್ಯಕ್ಟರ್ ಆಗಿದ್ದಾರೆ. ಹೀಗೆ ಅನ್ನದ ಋಣ ಇದೆ ನೋಡಿ, ಅದು ಎಲ್ಲೆಲ್ಲಿ ಹೇಗೆ ಆಗಿರುತ್ತೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಆ ಥರ ಈಗ ನನ್ನ ವಿಷಯಕ್ಕೆ ಬಂದರೆ, ನನ್ನ ವಿಷಯಕ್ಕೆ ಬರ್ತೀನಿ. ಯಾಕಂತಂದರೆ ಇಷ್ಟೆಲ್ಲ ಹೇಳ್ದವು ನಾನು, ಅದ್ರ ಜೊತೆಗೆ ಒಂದಿರಬೇಕು ನೋಡಿ, ಯಾರು ಏನೇ ಮಾಡಲಿ, ಒಂದು ಹಿರಿಯ ಸಾಹಿತಿಗಳಿದ್ದಾರೆ, ಗರಿಯಿಲ್ಲದ ಬಾಣ ಗುರಿ ಮುಟ್ಟುವುದೇ ಅಂತ. ಗರಿ ಇಲ್ಲದೆ ಇದ್ರೆ ಬಾಣ ಗುರಿ ಮುಟ್ಟಕ್ಕೆ ಸಾಧ್ಯ ಇಲ್ಲ. ಗರಿ ಅಂದರೆ ಏನು ಅರ್ಥ ಅಂದರೆ, ನೀವು ಯಾವುದೇ ಡಾಕ್ಟರ್ ಆಗಲಿ, ಆ್ಯಕ್ಟ್ರ್ ಆಗಲಿ, ಇಂಜಿನಿಯರ್ ಆಗಲಿ, ಅದಕ್ಕೆ ತಕ್ಕ ಸಾಧನೆ ಬೇಕು. ಆ ಸಾಧನೆಗಳು, ಅರ್ಹತೆಗಳೇ ಆ ಬಾಣಕ್ಕೆ ಗರಿಗಳು ಅಲ್ವೇ? ಅದೇ ಥರ ಪ್ರತಿಯೊಬ್ಬರು ತಮ್ಮ ಗುರಿ ಮುಟ್ಟಬೇಕಾದ್ರೆ ತಮ್ಮ ಗರಿ ಅಂದರೆ ಅವರ ಒಂದು ಅವಶ್ಯಕತೆಗಳನ್ನು, ಅಂದರೆ ಆ ಅರ್ಹತೆಗಳನ್ನು ಸಂಪಾದನೆ ಮಾಡಬೇಕು, ಅದಕ್ಕೆ ಶ್ರಮ ಪಡಬೇಕು. ಯಾವುದೇ ನಾನು ಹೇಳ್ತೀನಲ್ಲ, ಯಾವುದು ಸುಲಭ ಅಲ್ಲ, ಯಾವುದು ಸುಲಭ ಅಲ್ಲ, ಎಲ್ಲದಕ್ಕೂ ಕಷ್ಟಪಟ್ಟರೆ. ಏನಕ್ಕೇನ ಪ್ರಸಿದ್ಧ ಪುರುಷೋತ್ತಮ ಅಂತ ನಾವು ಏಕ್ದಮ್ಮು ಪ್ರಸಿದ್ಧರಾಗಬೇಕು, ನಾವು ಹೆಸರು ಗಳಿಸ್ಬೇಕು, ಆಗ ಮಾಡಬೇಕು ಅಂತ ಮಾಡ್ತಾರೆ. ಪ್ರಸಿದ್ಧ ಪುರುಷೋತ್ತಮ ಬೇಕಾದ್ರೆ ಸಾಧನೆ ಬೇಕಲ್ವಾ? ಸಾಧನೆ ಮಾಡಿದ್ರೆ ತಾನೇ ಆ ಪ್ರಸಿದ್ಧರಾಗಕ್ಕೆ ಸಾಧ್ಯ. ಇಲ್ಲದಿದ್ರೆ ನಮ್ಮ ವಿಶ್ವೇಶ್ವರಯ್ಯನವರೇ ಆಗಲಿ, ಮಹಾತ್ಮ ಗಾಂಧಿಯವರೇ ಆಗಲಿ, ನೆಹರುವರೇ ಆಗಲಿ, ವಾಜಪೇಯಿಯವರೇ ಆಗಲಿ, ನಮ್ಮ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಾಗಲಿ, ವಿಷ್ಣುವರ್ಧನ್, ಪಂತುಲೂರವರು, ಪುಟ್ಟಣ್ಣನವರು, ಹೀಗೆ ಅವರೆಲ್ಲ ಸಾಧನೆ ಮಾಡಿದ್ರಿಂದ ಅವರೊಂದು ಗುರಿ ಮುಟ್ಟಿದ್ರು. ಅವರು ಇಲ್ಲದೇ ಸಹಿತ ಇವತ್ತು ಜನಗಳ ಮನಸ್ಸಿನಲ್ಲಿ ಉಳ್ಕೊಂಡಿದ್ದಾರೆ. ಯಾವತ್ತಷ್ಟೇ ಕಲಾವಿದ ಆಗಲಿ ಮತ್ತು ಯಾವುದೇ ಸಾಹಿತಿ ಆಗಲಿ, ಸಂಗೀತಗಾರನಾಗಲಿ ಮತ್ತು ಇಂಜಿನಿಯರ್ ಆಗಲಿ, ಯಾರೇ ಆಗಲಿ ಸಹ ಅವರು ಸತ್ತು ಹೋಗ್ತಾರೆ, ಇರೋದಿಲ್ಲ. ಯಾಕೆಂದರೆ ಜಾತಸ್ಯ ಮರಣಂ ಧ್ರುವಂ, ಹೊಟ್ಟೋಗ್ತಾರೆ. ಆದರೆ ಉಳ್ಕೊಳ್ಳೋದೇನು? ಅವರು ಮಾಡಿರುವ ಸಾಧನೆ. ಇವತ್ತು ನಾವು ಏನು ಯೋಚನೆ ಮಾಡ್ತೀವಿ? ಅಣೆಕಟ್ಟು, ವಿಶ್ವೇಶ್ವರಯ್ಯನವ್ರು ಕಟ್ಟಿದ್ದಪ್ಪ, ಆಮೇಲೆ ಅಬ್ದುಲ್ ಕಲಾಂ ಯೂಸ್ ಮಾಡಿದ್ರಪ್ಪ, ಗಾಂಧಿಯವರು ಸ್ವತಂತ್ರ ತಂದುಕೊಟ್ರಪ್ಪ, ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಬೆಳವಣಿಗೆ ಮಾಡಿಕೊಟ್ರಪ್ಪ, ವಿಷ್ಣುವರ್ಧನ್ ಅವರು ಈ ಥರ ಮಾಡಿದ್ರಪ್ಪ ಅಂತ ಅವರ ಬಿಟ್ಟೋದ ಸಾಧನೆಗಳು ಅದು ಉಳ್ಕೊಂಡು ಬಿಡುತ್ತೆ ಅಲ್ವೇ? ಹಾಗೇನೆ ನಮ್ಮ ತಂದೆ, ನನ್ನ ವಿಚಾರ ಬರ್ತೀನಿ ಈಗ. ಯಾಕೆಂದರೆ ಯಾವತ್ತೂ ಅಷ್ಟೇ ಮಾತನಾಡಬೇಕಾದ್ರೆ ಒಂದು ನನ್ನೊಬ್ಬನ ಬಗ್ಗೆ ಮಾತಾಡಬಾರ್ದು. ನಾನು ಹಾಗಿದ್ದೆ, ಹೀಗಿದ್ದೆ, ನಾನು ಈ ಪ್ರಸಿದ್ಧನಾಗೋದಕ್ಕೆ ಹಿಂಗೆಲ್ಲ ಮಾಡೋದು. ನಾನು ಪ್ರಸಿದ್ಧ ಆಗೋದಕ್ಕೆ ಕಾರಣ ನಮ್ಮ ತಂದೆ ತಾಯಿಗಳ ಆಶೀರ್ವಾದ. ಆಮೇಲೆ ಹೇಳ್ತೀನಿ, ಇನ್ನೂ ನಮ್ಮ ಮುಂದೆ ಬರೋಕ್ಕೆ ಯಾರ್ಯಾರು ಕಾರಣಗಳು ಅಂತ ಅದನ್ನು ಬರ್ತಾ ಬರ್ತಾ ಒಂದು ಹೇಳ್ತೀನಿ ನಾನು, ಹಂತ ಹಂತವಾಗಿ ಹೇಳ್ತೀನಿ. ಯಾವುದೇ ಇಲ್ಲಿ ಒಟ್ಟಿಗೆ ಹೇಳ್ಬಿಟ್ಟು ಕಲಬೆರಕೆ ಮಾಡೋದು ಚೆನ್ನಾಗಿಲ್ಲ. ನಾನು ಮೂಲ ವಿಷಯಕ್ಕೆ ಬರ್ತೀನಿ. ನಮ್ಮ ತಂದೆ ಶ್ರೀಕಂಠಯ್ಯನವರು, ಎ.ಎಲ್. ಶ್ರೀಕಂಠಯ್ಯನವರು ಅಂತ, ನಮ್ಮ ತಾಯಿ ನಂಜಮ್ಮ. ನಾನು ಹುಟ್ಟಿದ್ದು ಮೈಸೂರಿನಲ್ಲಿ 1945ನೇ ಇಸ್ವಿ ಭಾನುವಾರ. ನೋಡಿ, ಸ್ವತಂತ್ರ ಬರಕ್ಕೆ ಮೊದಲೇ ಹುಟ್ಟುಬಿಟ್ಟೆ. ಅದರಲ್ಲೂ ಭಾನುವಾರ ಹುಟ್ಬಿಟ್ಟಿದೆ ನೋಡಿ, ರಜೆ ದಿವಸ. ಅದಕ್ಕೆ ಎಷ್ಟು ಹೇಳ್ತಾರೆ, ಏನ್ರಿ ಎಲ್ಲರೂ ಬ್ಯುಸಿ ಆಗಿದ್ದಾರೆ, ನೀವು ಯಾಕೆ ಬಿಸಿ ಅಲ್ಲ? ನಾನು ಹುಟ್ಟಿದ್ದು ಭಾನುವಾರ ಸ್ವಾಮಿ, ಅದಕ್ಕೆ ಯಾವ ರಜೆ ಹಾಗೆ ಹೇಳ್ತೀನಿ ನಾನು ಅಂತ ಹೇಳ್ತೀನಿ. ಅಲ್ಲ, ತಮಾಷೆ ಹೇಳಿದೆ. ನಮ್ಮ ತಂದೆ ಪ್ರಸಿದ್ಧ ಕಲಾವಿದರು, ನಮ್ಮ ಅಣ್ಣಂದರು ರಂಗಭೂಮಿ ಪ್ರಸಿದ್ಧ ಕಲಾವಿದರು. ನಾನು ನಮ್ಮ ತಂದೆಯವರೆಲ್ಲ ಆಗ ಗುಬ್ಬಿ ಕಂಪ್ನಿ ಮತ್ತು ಹಿರಣ್ಯ ಮಿತ್ರ ಮಂಡಳಿಯಲ್ಲೆಲ್ಲ ಇದ್ದರು. 1949ನೇ ಇಸ್ವಿಲಿ ಹಿರಣ್ಯ ಮಿತ್ರ ಮಂಡಳಿಯಲ್ಲಿ ನನ್ನ ತಂದೆ ನಮ್ಮ ಅಣ್ಣಂದರು ಎಲ್ಲ ಇದ್ದರು. ಅವಾಗ ನಾನು ಸಣ್ಣ ಮಗು ನಾನು. ಆವಾಗ ಕೆ ಹಿರಣ್ಣಯ್ಯನವರು, ನಾನು ಇವತ್ತು ಅಷ್ಟೇ ಬಣ್ಣ ಹಚ್ಕೋಬೇಕಾದ್ರೆ ಫಸ್ಟ್ ಅವ್ರು ನೆನೆಸ್ಕೊತೇನೆ. ಯಾಕೆಂದರೆ ನಾನು 4 ವರ್ಷದ ಮಗು ಇದ್ದಾಗ ನನಗೆ ರಂಗಭೂಮಿಗೆ ಕರೆತಂದವರು ಕೆ ಹಿರಣ್ಣಯ್ಯನವರು, ಅಂದರೆ ಮಾಸ್ಟರ್ ಹಿರಣ್ಣಯ್ಯನವರ ತಂದೆ. ಅವರ ಪ್ರಸಿದ್ಧ ಆಗಿನ ಕಾಲದಲ್ಲೇ ಕಲ್ಚರ್ಡ್ ಕಾಮಿಡಿಯನ್ ಅಂತ ಅವ್ರಿಗೆ ಹೆಸರು ಬಂದಿತ್ತು. ಮಹಾನ್ ಅಂದರೆ ವಾಗ್ಮಿ, ಅಂದರೆ ಸಮಯ ಪ್ರಜ್ಞೆ ಚೆನ್ನಾಗಿತ್ತು, ಸಮಯ ಸ್ಫೂರ್ತಿ, ಸಮಯ ಪ್ರಜ್ಞೆ ಚೆನ್ನಾಗಿತ್ತು.
ಅಂದರೆ ಆಗಿನ ಕಾಲದಲ್ಲಿ ರಾಜಕೀಯದಲ್ಲಿ ವಿಡಂಬನೆ ಇರ್ತಿತ್ತು, ಅದನ್ನು ಒಂದು ನಿರ್ಗಳವಾಗಿ ಮಾತಾಡೋರು. ಒಂದು ಯಾವತ್ತಷ್ಟೇ ರಂಗಭೂಮಿ ಆಗಲಿ ಚಲನಚಿತ್ರರಂಗಾಗಲಿ ಸಮಾಜದ ಒಂದು ನಂಟಿರುತ್ತೆ. ಸಮಾಜದಲ್ಲಿ ನಡೆಯುವ ಓರೆ ಕೋರೆಗಳನ್ನು ಅದು ತಿದ್ದೋ ಹಕ್ಕು ಪ್ರತಿಯೊಬ್ಬ ಸಾಹಿತಿಗಳಿಗಾಗಲಿ ಕಲಾವಿದರಿಗಾಗಲಿ ಇರುತ್ತೆ. ಈಗ ಆಗಲ್ಲ ಬಿಡಿ, ಈಗ ಏನಾರು ಆಡಿದ್ರೆ ಒಳಗಡೆ ಹಾಕ್ಬಿಡ್ತಾರೆ. ನೇರವಾಗಿ ಮಾತಾಡಿದ್ರೆ, ರಾಜಕೀಯವಾಗಿ ಮಾತಾಡಿದ್ರೆ, ತಪ್ಪು ಮಾತಾಡೋ ಒಳಗಡೆ ಹಾಕ್ಬಿಡ್ತಾರೆ. ಬಿಡಿ. ಆಗಿನ ಕಾಲದಲ್ಲಿ ಅಂಥ ರಾಜಕೀಯ ವ್ಯಕ್ತಿಗಳು ಸಹಿತ ತಿಳುವಳಿಕೆ ಇರೋರು, ಕಲಾವಿದರು ಸಹಿತ ಹಾಗೆ ತಿಳುವಳಿಕೆ ಇರೋರು. ಹಾಗೆ ನೋಡಿ, ಹಿರಣ್ಣಯ್ಯನವರು ಆಗಿನ ಕಾಲದಲ್ಲಿ ಕರೆಕ್ಟಾಗಿ ಒಂದು ರಾಜಕೀಯ ವಿಡಂಬನೆ ಮಾಡ್ತಿದ್ದಾಗ ಎಷ್ಟೋ ಒಂದು ಒಳ್ಳೆಯದಾಗಿದೆ. ಅವರ ಕಂಪನಿ, ಅವರು ಬಸವೇಶ್ವರ ನಾಟಕ ಅಂತ ಆನಾ ಕೃಷ್ಣರಾಯರು ಬರೆದಿದ್ದರು. ಮಹಾನ್ ಸಾಹಿತಿಗಳು, ನಮ್ಮ ಕನ್ನಡ ಕುಲಪುರೋಹಿತರವರು. ಕನ್ನಡಕ್ಕೆ, ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಚಳುವಳಿಗೆ ಎಷ್ಟು ಕಷ್ಟಪಟ್ಟಿದ್ದಾರೆ ಆನಾ ಕೃಷ್ಣರಾಯರು. ಆನಾ ಕೃಷ್ಣರಾಯರು, ಮಾನಾಮೂರ್ತಿಯವರು, ಅನೇಕ ಸಾಹಿತಿಗಳು, ಎಷ್ಟು ಒಬ್ಬೊಬ್ಬರೇ ಇಬ್ಬೊಬ್ಬರೇ ನೂರಾರು ಸಾಹಿತಿಗಳು ಕನ್ನಡಕ್ಕೋಸ್ಕರ ಕಷ್ಟಪಟ್ಟಿದ್ದಾರೆ. ಅವರೆಲ್ಲ ಅಷ್ಟು ಕಷ್ಟಪಟ್ಟಿದ್ರಿಂದ ಇವತ್ತು ನಮ್ಮಂಥ ಕಲಾವಿದರಾಗಲಿ, ಸಾಹಿತ್ಯ ಆಗಲಿ, ಸಾಹಿತಿಗಳಾಗಲಿ, ನಾವೇ ನೀವೇ ಆಗಲಿ ಇವತ್ತು ಕರ್ನಾಟಕದಲ್ಲಿ ಇದ್ದೀವಿ. ಇಲ್ಲದೆ ಹೋದರೆ ಕರ್ನಾಟಕನ ಬೇರೆ ಬೇರೆ ರಾಜ್ಯಗಳೇ ಬಂದು ಆಳ್ಕೊಂಡ್ಬಿಡ್ತಿತ್ತು. ಆದರೆ ಅವರ ಒಂದು ಕಷ್ಟ, ಅವರ ಒಂದು ಚಳುವಳಿ ಅವರು ಮಾಡಿದ್ರಿಂದ ನಾವಿವತ್ತು ಕರ್ನಾಟಕದಲ್ಲಿ ನಾವಿದ್ದೀವಿ. ಬಸವೇಶ್ವರ ನಾಟಕ ಆನಾ ಕೃಷ್ಣ ಬರೆದಿದ್ದು, ಅದರಲ್ಲಿ ಬಿಜ್ಜಳನ ಮಗ ಪಾತ್ರ ನನಗೆ. ನೋಡಿ, ಆಗಿನ ಕಾಲದಲ್ಲಿ ಹಿರಣ್ಯನ ನಾವು, ಯಾಕೆಂದರೆ ನಾನೊಬ್ಬನೇ ಬೆಳೆದೆ ಅಂತ ಹೇಳಿಲ್ಲ, ನನ್ನನ್ನು ಬೆಳೆಸೋಕ್ಕೆ ಕಾರಣಗಳೇ ಬೇಕಲ್ಲ ಸರ್. ಯಾಕೆಂದರೆ ಯಾವುದೇ ಒಂದು ಗಿಡ ಬೆಳಿಬೇಕಾದ್ರೆ ಯಾರೋ ಪುಣ್ಯಾತ್ಮರು ಬರ್ತಾರೆ, ಯಾರೋ ನೀರು ಹಾಕ್ತಾರೆ, ಯಾರೋ ಗೊಬ್ಬರ ಹಾಕ್ತಾರೆ ಅಲ್ವೇ, ಇಲ್ಲ ಸುಮ್ಮನೆ ಬೆಳೆಯೋದಿಲ್ಲ ಗಿಡ ಎಲ್ಲ. ಹಾಗೆ ಹಿರಣ್ಣಯ್ಯನವರು ನನಗೆ ಆ ಕಂಪ್ನಿಲಿ ಬಳ್ಳಾರಿಯಲ್ಲಿ ಅಂತಂದವರು. ಅವರು ಮಹಾನ್ ಕಲಾವಿದರು, ಅಚ್ಯುತರಾಯರಿದ್ದರು, ಚಿನ್ನಪ್ಪನವರಿದ್ದರು, ಪಾರ್ಥಸಾರಥಿಗಳು, ನಾಗರತ್ನಮ್ಮನು ಒಂದು ಸ್ತ್ರೀ ನಾಟಕ ಮಂಡಳಿ ಓನರ್ ನಾಗರತ್ನಮ್ಮ ಇದ್ದರು. ಎಷ್ಟು ದೊಡ್ಡ ದೊಡ್ಡ ನಮ್ಮ ಅಣ್ಣಂದರು, ನಮ್ಮ ತಂದೆಯವರು ಎಷ್ಟು ಒಳ್ಳೊಳ್ಳೆ ಕಲಾವಿದರಿದ್ದರು. ಆಮೇಲೆ ಲಕ್ಷ್ಮಣ್ ಅಂದರೆ ಲಕ್ಷ್ಮಣ್ ರಾಯರು ಅಂತಂದ್ವಿ. ಲಕ್ಷ್ಮಣ್ ಅಂದರೆ BR ಇವರು ಸಾಹಿತಿಗಳಿದ್ರು, ಚಿತ್ರದುರ್ಗದವರು, ಅವರ ತಂದೆ ಅವು ಎಲ್ಲೆಲ್ಲ ದೊಡ್ಡ ಕಲಾವಿದರು. ಇವ್ರ ಮುಂದೆ ನನಗೆ ಪಾರ್ಟ್ ಕೊಟ್ಟರು. ನಾನು ಚಿಕ್ಕ ಮಗು, ನನಗೆ ಏನು ಗೊತ್ತಿಲ್ಲ, ಮಲಗಿದ್ದವನ್ನ ಕರ್ಕೊಂಬಂದು ಆಗಿನ ಕಾಲದಲ್ಲಿ ಬೆಂಗಳೂರಿನಲ್ಲಿ ಇದೇ ಕಲ್ಪನಾ ಟಾಕೀಸ್ ಇಲ್ಲ, ಆಗ ಅಲ್ಲಿ ಅವೆಲ್ಲ ಜನಗಳೆಲ್ಲ ಮೈದಾನ ಆಯಿತು, ಅಲ್ಲಿ ಡ್ರಾಮಾ ಥಿಯೇಟ್ರ್ ಹಾಕಿದ್ರು. ಅಲ್ಲಿ ಹಿರಣ್ಯ ಮತ್ತು ಮಂಡಳಿ ಥಿಯೇಟ್ರ್ ಹಾಕಿದ್ರು. ನನಗೆ 9-9 ಗಂಟೆ ಅವಾಗೆಲ್ಲ ಒಂದು ಭಾಳ ಸ್ಟ್ರಿಕ್ಟ್, 9-9:30 ಮೇಲೆ ನಾಟಕ ಮಾಡೋ ಹಾಗಿಲ್ಲ. 9-9:30 ಮುಗಿದೋಗ್ಬಿಡ್ತು. ನಾನು ಅವಾಗ ಮಗು, 4 ವರ್ಷದ ಮಗು, ಮಲಗಿರ್ತಿದ್ದೆ.
ನನ್ನನ್ನು ಎಬ್ಸಿ ಕರ್ಕೊಂಬಂದು, ನಮ್ಮ ತಂದೆಯವರು ಎಬ್ಸಿ ಕರ್ಕೊಂಬಂದು ಬಿಡೋಣ ಅಂತ ಹೇಳ್ತಿದ್ದೆ. ಆವಾಗ ಪ್ರಾಕ್ಟೀಸ್, ನಾಟಕದ ಪ್ರಾಕ್ಟೀಸ್. ಆವಾಗ ಹಿರಣ್ಣಯ್ಯನವರು ಮಕ್ಕಳನ್ನ ಹೇಗೆ ಇದು ಮಾಡಬೇಕು, ಅಟ್ರಾಕ್ಷನ್ ಮಾಡಬೇಕು ಭಾಳ ಖುಷಿ ಅಂತ ಗೊತ್ತು. ಆಗಿನ ಕಾಲದಲ್ಲಿ ಈಗ ಪೈಸೆಗಳು ಬಂದಿದೆ, ಆಗ ಕಾಸುಗಳು, ಅವಾಗ ಕಾಸುಗಳು ಈ ಮೂರು ಮೂರು ಕಾಸುಗಳು, ತೂತು ಮೂರು ಕಾಸು ಅಂತ ಬರೋದು. ಅದನ್ನೆಲ್ಲ ಜೊತೆ ಮಾಡ್ಕೊಂಬಿಟ್ಟು ಒಂದು ಕೈ ಹೆಂಗೆ ಇಟ್ಕೊಂಬಿಟ್ಟು ಟಗಡ ಗಡ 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 ಅಲ್ಲಿ ಆಡ್ಸೋದು, ಒಂದು ಕೈಯಲ್ಲಿ ಬಿಸ್ಕತ್ ಹಾಕಿಸೋದು. ಯಾವತ್ತು ನೋಡಿ ಮನೆ ಮಕ್ಕಳು ಶಬ್ದ, ಇವತ್ತು ಮಕ್ಕಳು ಮಲಗಬೇಕಾದ್ರೆ ಏನೋ ಒಂದು ಶಬ್ದ ಲಾಲಿ ಪದ ಹಾಡಿದ್ರೆ ಮಕ್ಕಳು ಹೇಗೆ ಮಲಗ್ತಾರೋ ಆ ಕಡೆ ಗಮನ ಹೋಗುತ್ತೋ. ಹಾಗೆ ಥರ ನಾನು ಅಳ್ತಾ ಇದ್ದವನು ಟಗ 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 ಅಂತ ಮಾಡಿದ ತಕ್ಷಣ ನಾನು ಆ ಕಡೆ ಗಮನ ಏನೋ ಶಬ್ದ ಬರ್ತದೆ ನೋಡಿದೆ, ಏನು ದುಡ್ಡು ಏನದು ಕೈಯಲ್ಲಿ ಬಿಸ್ಕತ್ತು ಹಾಕಿ ನೋಡಿ. ಆಗಲೇ ನಮ್ಮ ಮನಸ್ಸಿನಲ್ಲಿ ಆ ಬಿಸ್ಕತ್ ಬಗ್ಗೆ ಆಸೆ ನೋಡಿ, ಮನಸ್ಸಿಗೆ ಆಸೆ ಹೇಗೆ ಹುಟ್ಟುಬಿಡುತ್ತೆ ನೋಡಿ. ಆಸೆ ಹೇಗೆ ಹುಟ್ಟುತ್ತೆ ಅನ್ನೋದು ಕಾರಣ ಗೊತ್ತಾಗೋದಿಲ್ಲ, ಯಾವಾಗ ಬರುತ್ತೆ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಒಂದು ಆ ಒಂದು ಇದು ಮಕ್ಕಳ ಒಂದು ಮನಸ್ಸಿಗೆ ಏನು ಗೊತ್ತಿರುತ್ತೆ ಪಾಪ, ನಮ್ಮ ಬಿಸ್ಕತ್ ಕೊಡ್ತಾರೆ ಇವರು. ಅವ್ರು ಹೇಳೋರು, ಮರೀ ಉಮಿ ಉಮಿ ಅಂತ ಕರೆಯೋರು. ಉಮಿ ನೀನು ನಾನು ಹೇಳ್ದಂಗೆ ಮಾತಾಡ್ಬಿಟ್ರೆ ಇದಿಷ್ಟೊಂದು ದುಡ್ಡು ಕೊಟ್ಬಿಡ್ತೀನಿ ಅಂತಂದರು. ಸರಿ, ನಮಗೆ ಆಸೆ, ಬಿಸ್ಕತ್ ಬರುತ್ತೆ, ಇಲ್ಲೇನೋ ಚಿಲ್ಲರೆ ಬರುತ್ತೆ, ಚಿಲ್ಲರೆ ಬರುತ್ತೆ, ಅದು ಬರುತ್ತೆ ಬೇಡ, ನಮಗೆ ಬರೀ ಬಿಸ್ಕತ್ ಬೇಕು ಅಂತ ಅಂದ್ಬಿಟ್ಟು ಅವ್ರು ಹೇಳ್ಕೊಟ್ಟಂಗೆ ಮಾತುಗಳೆಲ್ಲ ಹೇಳ್ತಿದ್ದೆ. ಆಮೇಲೆ ಅವ್ರ ಕಂಪ್ನಿಲಿ ಕೃಷ್ಣರಾಯರು ಅಂತ ಇದ್ದಾರೆ, ಒಳ್ಳೆ ಹಾರ್ಮೋನಿಯಂ ಮಾಸ್ಟ್ರು. ನಾವೆಲ್ಲ ಗುರುಗಳೇ ಗುರುಗಳೇ ಅಂತಿದ್ವಿ. ಕೃಷ್ಣರಾಯರು ಮಕ್ಕಳನ್ನ ಆಕರ್ಷಣೆ ಮಾಡೋದು ಬಹಳ ಒಂದು ಬುದ್ಧಿವಂತಿಕೆ ಇತ್ತು. ಅದು ಸ್ವಾಭಾವಿಕವಾಗಿ ಅವರು ಸಮಾಧಾನಿಗಳೇ, ಸಾತ್ವಿಕರೇ. ಮಕ್ಕಳನ್ನ ಅಟ್ರಾಕ್ಷನ್ ಮಾಡೋಕ್ಕೆ ಅವ್ರು ಯಾವ ಜೋಬಲ್ಲಿ ಕಲ್ಲು ಸಕ್ಕರೆ ಇಟ್ಕೊಂಡಿದ್ರು. ಆ ಕಲ್ಲು ಸಕ್ಕರೆ ಇಟ್ಕೊಂಡು ನನ್ನದು ಬರೀ ಬರೀ ಮಾರಿ ಮರಿ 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 ಅಂತ ಮಾಡೋರು. ನಾನು ಕಲ್ಲು ಸಕ್ಕರೆ ತಕ್ಷಣ ಹೋಗ್ತಿದ್ದೆ, ತೊಡೆ ಮೇಲೆ ಕುತ್ಕೊಂಡು ಕಲ್ಲು ಸಕ್ಕರೆ ತಿನ್ಸೋರು. ಚೆನ್ನಾಗಿದೆಯಾ ಚೆನ್ನಾಗಿದೆ ಅಂತ ಉಪಾಯ ಮಾಡಿ. ಆಮೇಲೆ ಈ ಆ ನಾಟಕದ ನನ್ನ ಪಾತ್ರದಲ್ಲಿ ಬರ್ತಲ್ಲ ಒಂದು ವಚನ, ಅದು ನನ್ನ ಕೈಲಿ ಹೇಳಿಸೋರು. ನೋಡಿ, ನಮ್ಮ ಪುಣ್ಯ ಪ್ರಾರಂಭದಲ್ಲಿ ಎಂಥ ವಚನ ಅಂದರೆ ಅದನ್ನು ಹೇಳ್ತೀನಿ ಕೇಳಿ.